ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಯೋಜನೆ ರಾಮನಗರ ಜಿಲ್ಲೆಯ ಬಿಡದಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಯಶಸ್ವಿಯಾಗಿ ನಡೆಯುತ್ತಿದ್ದು, ನಿತ್ಯ ಮುನ್ನೂರಕ್ಕೂ ಅಧಿಕ ಮಂದಿ ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ.
ಇದು ಮಧ್ಯಾಹ್ನದ ಒಂದೇ ಟೈಮ್.
ದೂರದರ್ಶನದೊಂದಿಗೆ ಫಲಾನುಭವಿ ಗಿರಿಜಮ್ಮ, ಸ್ವಸ್ಥ ನಾರಿ ಸಶಕ್ತ ಪರಿವಾರ ಯೋಜನೆಯಿಂದಾಗಿ ನಿತ್ಯ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುತ್ತಿದ್ದೇನೆ. ಗುಣಮಟ್ಟದ ಚಿಕಿತ್ಸೆ ನೀಡಿ ಮಹಿಳೆಯರ ಆರೋಗ್ಯ ಸುಧಾರಣೆಗೆ ಸಹಕಾರಿಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸುವುದಾಗಿ ಹೇಳಿದರು.
ಏನ್ ಬೇಕೋ ಅದನ್ನ ಹೇಳ್ತಾರೆ.
ಕೇಂದ್ರದಿಂದ ನಾನು ತಿಳ್ಕೊಳ್ತಾ ಇದ್ದೀನಿ ಅಂತ.
ಫಲಾನುಭವಿ ಜೀವಿತಾ, ಮಗು ಜನಿಸಿದಾಗಿನಿಂದಲೂ ಈ ಯೋಜನೆಯನ್ನು ಸದುಪಯೋಗ ಪಡಿಸಿಕೊಳ್ಳುತ್ತಿದ್ದು ಸಾಕಷ್ಟು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ನಾನು ನಿಮಗೆ ಎಲ್ಲಾ ಫ್ರೀ ಚೆಕಪ್ ಅನ್ನೇ ಮಾಡ್ತಾರೆ, ಯಾವುದೇ ನೀವು ಅಮೌಂಟ್ ಅನ್ನು ಈಸ್ಕೊಳ್ಳೋದಿಲ್ಲ ಇಲ್ಲಿ.
ಫಲಾನುಭವಿ ಶ್ವೇತಾ, ಬಿಡದಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಈ ಯೋಜನೆ ಮೂಲಕ ಆರೋಗ್ಯ ಸಲಹೆ ನೀಡಲಾಗುತ್ತಿದೆ. ಇದರಿಂದಾಗಿ ಮಹಿಳೆಯರ ಆರೋಗ್ಯ ಸುಧಾರಣೆಗೆ ಸಹಕಾರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಎಲ್ಲರಿಗೂ ಡೆಲಿವರಿ ಟೈಮಲ್ಲಿ ಆಗಿರ್ಲಿ, ನರ್ಸು ಮತ್ತೆ ಡಾಕ್ಟರ್ಸ್ ಎಲ್ಲ ಸಪೋರ್ಟಿವ್ ಆಗಿದ್ದಾರೆ.
ಇಲ್ಲಿ ಸಮುದಾಯ ಆರೋಗ್ಯ
ಬಿಡದಿ ಆರೋಗ್ಯ ಸಮುದಾಯ ಕೇಂದ್ರದ ಮುಖ್ಯ ಆಡಳಿತ ವೈದ್ಯಾಧಿಕಾರಿ ಡಾ ರಾಘವೇಂದ್ರ, ಸೆಪ್ಟೆಂಬರ್ ಹದಿನೇಳರಿಂದ ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಯೋಜನೆ ಅಕ್ಟೋಬರ್ ಎರಡರವರೆಗೂ ನಡೆಯಲಿದೆ. ಪ್ರತಿಯೊಬ್ಬ ಮಹಿಳೆಯರು ಹಾಗೂ ಮಕ್ಕಳು ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಮನವಿ ಮಾಡಿದರು.
ಹದಿನೇಳರಿಂದ ಅಕ್ಟೋಬರ್ ಎರಡರ ತನಕ ನಡಿ ನಡೆಯುತ್ತಿದ್ದು, ಇಲ್ಲಿ ಆ ಕೇಂದ್ರ ಸರ್ಕಾರದಿಂದ ಹದಿನೇಳನೇ ತಾರೀಕು ನಾವು ಲಾಂಚ್ ಮಾಡಿ ಇದುವರೆಗೂ ಅದು ಡೈಲಿ ಕ್ಯಾಂಪ್ ನಡೆಸ್ತಾ ಇದೀವಿ.
ಕ್ಯಾಂಪ್ ಮೂಲಕ
ಮಕ್ಕಳ ತಜ್ಞೆ ಡಾಕ್ಟರ್ ನಳಿನಾ, ಪ್ರತಿಯೊಬ್ಬ ಮಹಿಳೆಯರನ್ನು ಆರೋಗ್ಯವಂತವಾಗಿಡುವುದೇ ಈ ಯೋಜನೆಯ ಉದ್ದೇಶ.
ವರ್ಷದ ಮೇಲ್ಪಟ್ಟು ಎಲ್ಲ ಮಹಿಳೆಯರು
ಸಮುದಾಯದ ಮಟ್ಟದಲ್ಲಿ ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸಿ ಮಹಿಳೆಯರಿಗೆ ಅನುಕೂಲವಾಗುವಂತೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಆ, ಮತ್ತೆ ಇದು ಆ, ಸ್ತನ ಕ್ಯಾನ್ಸರ್ ಬಗ್ಗೆ ಸ್ಕ್ರೀನಿಂಗ್ ಮಾಡ್ಬೋದು, ಓರಲ್ ಕ್ಯಾವಿಟಿದು ಓರಲ್ ಕ್ಯಾನ್ಸರ್ ಕೂಡ ನಾವು ಸ್ಕ್ರೀನಿಂಗ್.